ನಮಸ್ಕಾರಿ, ನಮಗೆ ನಿಮ್ಮ ಮತ ನೀಡ್ರಿ. ಅಖಿಲ ಭಾರತ ವೀರಶೈವ ಮಹಾಸಭಾ ಬಾರಿ ಪೈಪೋಟಿ. ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಅಖಿಲ ಭಾರತ ವೀರಶೈವ ಮಹಾಸಭಾ ಧಾರವಾಡ ಜಿಲ್ಲಾ ಘಟಕದ ಅಧ್ಯಕ್ಷರ ಸ್ಥಾನಕ್ಕೆ ಗುರುರಾಜ್ ಹುಣಸಿಮರದ್ ಮತ್ತು ಪ್ರದೀಪ್ ಗೌಡ ಪಾಟೀಲ್, ಸಿದ್ದಣ್ಣ ಕಂಬಾರ್ ಹೀಗೆ ಮೂರು ಗುಂಪುಗಳಲ್ಲಿ ಭಾರಿ ಪೈಪೋಟಿ ನಡೆಯುತ್ತಿದೆ. ಪ್ರದೀಪ್ ಗೌಡ ಪಾಟೀಲ್ ರವರಿಗೆ ಜನಪ್ರಿಯ ಶಾಸಕರಾದ ಅರವಿಂದ್ ಬೆಲ್ಲದ್ ಮತ್ತು ವಿನಯ್ ಕುಲಕರ್ಣಿ ಬೆಂಬಲಿತ ಸಮಾಜದ ಬಾಂಧವರು ಮಳೆಗಾಳಿಯಲ್ಲೂ ಲೆಕ್ಕಿಸದೆ ಸಾವಿರಾರು ಜನರು ಮತದಾನ ಮಾಡಲು ಸಾಲು ಸಾಲಾಗಿ ನಿಂತಿದ್ದರು. ಮತದಾರರು ಸೆಳೆಯುವ ಸಲುವಾಗಿ ಅಭ್ಯರ್ಥಿಗಳು ತಮ್ಮ ಗುಂಪಿನ ಸದಸ್ಯರಿಗೆ ಮತ ನೀಡುವಂತೆ ಮನವಿ ಮಾಡುತ್ತಿರುವ ದೃಶ್ಯ ಕಂಡುಬಂತು. ವೀರಶೈವ ಸಮಾಜದ ಚುನಾವಣೆ ಹಿನ್ನೆಲೆಯಲ್ಲಿ ಪೊಲೀಸರು ಬಿಗಿ ಭದ್ರತೆ ಒದಗಿಸಿದ್ದಾರೆ.
ಇದು ಅಖಿಲ ಭಾರತ ವೀರಶೈವ ಮಹಾಸಭಾ ಸಂಘ ಬೆಂಗಳೂರು, ರಿಜಿಸ್ಟರ್ ಬೆಂಗಳೂರು, ಧಾರವಾಡ ಜಿಲ್ಲಾ ಘಟಕದ ಚುನಾವಣೆ 2024, 2024-25ರಿಂದ 2028-29ನೇ ಸಾಲಿಗೆ ಇಂದು ದಿನಾಂಕ 21/7/2024ನೇ ರವಿವಾರ ಮುಂಜಾನೆ ಬೆಳಗ್ಗೆ 8 ಗಂಟೆಯಿಂದ ಚುನಾವಣಾ ಪ್ರಕ್ರಿಯೆ ಮತದಾನ ಆರಂಭವಾಗಿದೆ. ಈವರೆಗೂ ಶಾಂತಯುತವಾಗಿ ಮತದಾನ ನಡೆದಿದೆ. ಈಗ ಮತದಾನ ಆರಂಭವಾಗಿ 3.5 ಗಂಟೆ ಆಗಿದೆ. ಇದರಲ್ಲಿ ಸುಮಾರು 413 ಮತಗಳು ಚಲಾವಣೆ ಆಗಿದ್ದಾವೆ. ಇನ್ನೂ ಭರದಿಂದ ಚಲಾವಣೆ ನಡೀತಾ ಇದೆ. ಮಧ್ಯಾಹ್ನ 5 ಗಂಟೆ, ಸಾಯಂಕಾಲ 5 ಗಂಟೆವರೆಗೂ ಮತದಾನ ಮಾಡಲಿಕ್ಕೆ ಅವಕಾಶ ಇದೆ. ಎಲ್ಲ ಮತದಾರರಿಗೂ 5 ಗಂಟೆ ಒಳಗೆ ಯಾರು ಬರ್ತಾರೆ ಅವರಿಗೆ ಮತದಾನ ಮಾಡಿಕೊಳ್ಳಲು ಅವಕಾಶ ಮಾಡಿಕೊಡಲಾಗುವುದು. ನಾನು ಅಶೋಕ್ ಮೊರಬ್, ಸಹಕಾರ ಸಂಘಗಳ ಸಂಯುಕ್ತ ನಿಬಂಧಕರು ನಿವೃತ್ತ, ಈ ಚುನಾವಣೆಗೆ ಅಬ್ಸರ್ವರ್ ಆಗಿ ನೇಮಕ ಹೊಂದಿದ್ದೀನಿ.
ಬೆಳಗ್ಗೆ 8 ಗಂಟೆಗೆ ಪ್ರಾರಂಭವಾಗಿದೆ. ಇಲ್ಲಿಯವರೆಗೆ ಶಾಂತಯುತವಾಗಿ ಮತದಾನವಾಗಿದ್ದು 3.5 ತಾಸಿನಲ್ಲಿ 413 ಮತದಾನ ಆಗಿರುತ್ತವೆ. 5 ಗಂಟೆವರೆಗೆ ಈ ಮತದಾನ ನಡೆಯುತ್ತದೆ. 5 ಗಂಟೆ ಒಳಗೆ ಯಾರು ಭವನದೊಳಗೆ ಪ್ರವೇಶಿಸುತ್ತಾರೆ ಅವರಿಗೆ ಮತ ಚಲಾಯಿಸಲು ಅವಕಾಶ ನೀಡಲಾಗುತ್ತದೆ. 2850 ಇರುತ್ತಾರೆ. ಇನ್ನು ಅದರಲ್ಲಿ
ಮಳೆ ಹತ್ತಿದ್ರು ಚುನಾವಣೆ ತುರ್ಸೈತಿ. ಜನ ಮಳೆ ನೋಡಿ ಲೆಕ್ಕಿಸಿದ್ರೆ ಬಂದು ಓಟ್ ಹಾಕತ್ತಾರ. ಒಳ್ಳೆ ರೆಸ್ಪಾನ್ಸ್ ಐತಿ. ಅದು ಹೆಂಗೆ ಹೇಳಕ್ಕಾಕತ್ತೆ ಸರ್?
ಅಂದಾಜು ನಿಮಗೇನು ಹೋಪ್ ಇದೆ ಅಂತ?
ಬರ್ತೇವಂತ ಹೋಪ್ ಐತಿ. ಇಷ್ಟು ಅಂದಾಜು ಅಂತಿಲ್ಲ, ಬರ್ತೇವಂತ ಹೋಪ್ ಐತಿ. ಜನ ಯಾಕಂದ್ರೆ ರೆಸ್ಪಾನ್ಸ್ ಚಲೋ ಕೊಟ್ಟಾರ, ಬದಲಾವಣೆ ಆಗಬೇಕು ಅಂತ ಕೊಟ್ರೆ ಅದಕ್ಕೆ ಇಷ್ಟ ಅಂತಿಲ್ಲ, ಒಟ್ಟು ಜಯ ನಮ್ದು ಆಕೈತಿ ಅಂತ ನಾವು ಏನು 19 ಮಂದಿ ಇದೆ, 19ಕ್ಕೆ 19 ನಮ್ಮ ಗ್ರೂಪ್ ಬರ್ತದೆ.
ವೀರಶೈವ ಈ ಮಹಾಚುನಾವಣೆ ಭಾಳ ಅತ್ಯಂತ ಮಹತ್ವವಾದದ್ದು. ಯಾಕಂದರೆ ಕಳೆದ ಹಲವಾರು ವರ್ಷಗಳಿಂದ ಇಲ್ಲಿ ಅನೇಕ ಚಟುವಟಿಕೆಗಳು ಸ್ಥಗಿತ ಇದ್ವು. ಈ ಚುನಾವಣೆಯ ಮುಖಾಂತರ ಎಲ್ಲ ಸಂಘಟನೆ ಒಂದು ಜಾಗೃತಗೊಂಡು ನಮ್ಮ ಅತ್ಯಂತ ಪಾರದರ್ಶಕವಾಗಿ ಕೆಲಸ ಮಾಡ್ತಕ್ಕಂಥ ಪ್ರದೀಪ್ ಪಾಟೀಲ್ರು ಭಾಳ ಉತ್ಸಾಹಿ ಯುವಕರು ಮತ್ತು ಈ ಸಂಘಟನೆಯನ್ನು ಹೆಚ್ಚು ಉತ್ಸಾಹದಿಂದ ಡೆವಲಪ್ ಮಾಡಲಿಕ್ಕೆ, ಅಭಿವೃದ್ಧಿ ಪಡಿಸಲಿಕ್ಕೆ ಕಾರಣೀಭೂತನಾಗಿ ಪಣತೊಟ್ಟು ಈ ಚುನಾವಣೆಯಲ್ಲಿ ನಿಂತಿದ್ದಾನೆ. ಅದಕ್ಕೆ ಎಲ್ಲರೂ ನಮ್ಮ ಸದಸ್ಯರು ಪ್ರದೀಪ್ ಪಾಟೀಲ್ ಅವ್ರಿಗೆ ಸಹಾಯ ಮಾಡ್ಬೇಕಂತ ತಿಳ್ಕೊಂಡು ನಾನು ವಿನಂತಿ ಮಾಡ್ತೀನಿ.
ಒಂದು ಹಾದಿ ನಮ್ಮ ಸಮಾಜದ ಹಿರಿಯರು ಇದನ್ನು ಒಂದು ಬಿಲ್ಡಿಂಗ್ ಕಟ್ಟಿಕೊಟ್ಟು ಅವರ ಎಲ್ಲ ಬಲಿದಾನದಿಂದ ಇದೊಂದು ಬಿಲ್ಡಿಂಗ್ ಆಗಿದೆ.
ಹಾಂ,
ಸಮಾಜ ನಿಂತ ನೀರಾಗಬಾರ್ದು, ಹರಿ ನೀರಾಗಬೇಕು. ಬದಲಾವಣೆ ಸೃಷ್ಟಿ ನಿಯಮ. ಬದಲಾವಣೆಯಾಗಿ ಮುಂದಿನ ಜನ್ರೇಷನ್ ಇದನ್ನು ಸಮಾಜದ ಏಳಿಗೆಯಾಗಿ ಬದುಕಬೇಕು. ಇದರಲ್ಲಿ ಯಾವುದೇ ರಾಜಕಾರಣ ಇರುವುದಿಲ್ಲ. ಇಲ್ಲಿ ಸಮಾಜದಾಗ ಬಂದಾಗ ಎಲ್ಲರೂ ಒಂದೇ, ಸಮಾಜಕ್ಕೆ ಏಳಿಗೆಗಾಗಿ ದುಡಿಬೇಕು ಹೊರತು ಇಲ್ಲಿ ಯಾವುದೂ ರಾಜಕಾರಣ ಮಾಡಲಿಕ್ಕೆ ಅವಕಾಶ ಇರುವುದಿಲ್ಲ.
ನಮಸ್ಕಾರ.
ಈ ನಮ್ಮ ಸಮಾಜದ ಕಡು ಬಡವರಿಗೆ ಒಂದು ಹಾಸ್ಟೆಲ್ ಇಲ್ಲ. ಆ ಹಾಸ್ಟೆಲ್ ಮಾಡಬೇಕನ್ನೋ ಒಂದು ಮುಖ್ಯವಾದ ಗುರಿ ಇಟ್ಕೊಂಡು ಈ ಚುನಾವಣೆಯಲ್ಲಿ ಗೆದ್ದು ಬಂದಂಥ ಟೀಮಕ್ಕೆ ನಾವು ಹಿರಿಯರಾಗಿ ಎಲ್ಲರೂ ಅದಕ್ಕೆ ಸಹಕಾರ ಕೊಟ್ಟು ಒಂದು ಹಾಸ್ಟೆಲ್ ಮಾಡುವಂಥ ಕಾರ್ಯಕ್ರಮವನ್ನು ನಾವು ಈ ಮೂಲಕ ಮಾಡ್ತೀವಿ ಅಂತೇಳಿ ಈ ಸಮಾಜಕ್ಕೆ ಆಶ್ವಾಸನೆಯನ್ನು ಕೊಡ್ತಾ ಇದ್ದೇವೆ.
ಒಂದು ಐತಿಹಾಸಿಕ ಚುನಾವಣೆ ಧಾರವಾಡ ಜಿಲ್ಲೆಯಲ್ಲಿ. ಯಾಕಂದ್ರೆ ಈ ಚುನಾವಣೆ ಗೆಲುವು ಸೋಲು ಮುಖ್ಯ ಅಲ್ಲ, ಈ ಜನರ ಸಮಸ್ಯೆ ವೀರಶೈವರ ಒಂದು, ನಾವೆಲ್ಲ ಲಿಂಗಾಯತರು ವೀರಶೈವರು ಒಂದು. ಅದ್ರ ಜೊತೆಗೆ ಈ ಚುನಾವಣೆ ಅಣ್ಣ, ಈ ಚುನಾವಣೆ ಇದೊಂದು ಅದ್ಭುತವಾಗಿರ್ತಕ್ಕಂಥ ಚುನಾವಣೆ. ನನಗೆ ಗೆಲುವು ಗ್ಯಾರಂಟಿ ಐತಿ. ಯಾಕಂದ್ರೆ ಜನ ನಾ ಕೆಲಸ ಮಾಡಿದ್ದು ನೋಡಿ ವಿಶ್ವಾಸ ಐತಿ. ಅದಕ್ಕಿಂತ ಹೆಚ್ಚಾಗಿ ಜನ ಇಂಥ ಮಳೆ ಒಳಗೂ ಎದ್ದು ಬರಕತ್ತಾರಲ್ಲ, ಅದಕ್ಕೆ ಸಂತೋಷ ಅನ್ಸೈತಿ. ಇದ್ರ ಏನು ತೋರಿಸ್ತೈತೆ ಅಂದ್ರೆ ಇದು ಸಮಾಜದ ಅಭಿಮಾನ, ಸಮಾಜದ ಒಕ್ಕಟ್ಟು, ಸಮಾಜಕ್ಕಾಗಿ ನಾನು ಏನಾರು ಮಾಡ್ಬೇಕನ್ನುವಂಥ ಒಂದು ಛಲದಿಂದ ಜನ ಬರ್ತಾ ಇದ್ದಾರೆ. ಇವತ್ತೊಂದು ಬೇರೆ ಇಲೆಕ್ಷನ್ ನೋಡ್ತೇವೆ ನಾವು, ದುಡ್ಡು ಕೊಟ್ಟು, ಹೆಂಡ ಕೊಟ್ಟು, ಸೆರೆ ಕೊಟ್ಟು, ಗಾಡಿ ಕೊಟ್ಟರು ಬರೋಂಗಿಲ್ಲ. ಇಲ್ಲಿ ವಾಲಂಟ್ರಿಲಿ ತಾವೇ ತಮ್ಮ ಸ್ವಂತ ಬಂದು ಇವತ್ತು ಮಾಡಕತ್ತಾರ. ಇದು ಸಮಾಜಕ್ಕೆ ಕೀರ್ತಿ ತರುವಂಥದ್ದು. ಸಮಾಜ ಎಚ್ಚೆತ್ಕೊಂಡೈತಿ. ಸಮಾಜ ಇನ್ನೂ ಇದ್ರ ಬಗ್ಗೆ ಇನ್ನೂ ಹೆಚ್ಚು ಬರೀ ಓಟ್ ಹಾಕಿ ಮನ್ಯಾಗ ಕುಂಡಿರಬಾರ್ದು. ಸಮಾಜದ ಕಾರ್ಯಗಳು ಏನೇ ಇರಲಿ ಅವುಗಳ ಬಗ್ಗೆ ಕ್ರಮ ತೊಗೊಂಡಂಗೆ ಆಗ್ಬೇಕು. ನಾ ಗೆದ್ದಿದ್ದಾದ್ರೆ ಎಲ್ಲ ಸಮಸ್ಯೆಗಳಿಗೆ, ಸಮಾಜದ ಸಮಸ್ಯೆಗಳಿಗೆ ಸರ್ಕಾರಕ್ಕಾಗಲಿ, ಜನರಿಗಾಗಲಿ, ಮಠಾಧೀಶರಿಗಾಗಲಿ, ನಮ್ಮ ಪ್ರತಿನಿಧಿಗಳ ಮುಖಾಂತರ ಏನು ಮಾಡಬೇಕು ಮಾಡಿಸ್ತೇನೆ.
ಎಷ್ಟು ಮತಗಳಿಂದ?
ನಾನು ಯಾವ ಮತ ಗೀತ ಅಂತ ಹೇಳಂಗಿಲ್ಲ, ನಾ ಗೆಲ್ತೇನೆ ಅಷ್ಟೇ. ಜನರ ಕೈಯಾಗಿಂದ ನಾ ಹೇಳೋಕ್ಕಾಗಂಗಿಲ್ಲ. ಸುಮ್ಮನೆ ಅಷ್ಟು ಇಷ್ಟು ಅಂತ ಜನರ ಇಲ್ಲಿ ನೋಡಿದಾಗ ಗೆಲುವು ಖಚಿತ ಅನಿಸುತ್ತೆ.
ಎಸ್.
ಚುನಾವಣೆ ನಡೀತಾ ಇದೆ. ಇದು ಕೂಡ ಎಲ್ಲರಿಗೂ ಕೂಡ ಸಮಾಜದ ಸಂಘಟನೆಯಲ್ಲಿ ಆಸಕ್ತಿಯನ್ನು ವಹಿಸುವಂಥ ವಿಚಾರ. ಯಾಕೆಂದರೆ ಚುನಾವಣೆಗಳು ನಡೆದಾಗ ಪ್ರತಿಸ್ಪರ್ಧಿಗಳೊಂದಿಗೆ ಹೋರಾಟ ಮಾಡಬೇಕು ಮತ್ತು ಅದರಲ್ಲೂ ಕೂಡ ಈ ಒಂದು ಚುನಾವಣೆ, ಸಂಘ ಸಂಸ್ಥೆಗಳ ಚುನಾವಣೆ ಸಾರ್ವಜನಿಕವಾಗಿ ಸೇವೆಯನ್ನು ಮಾಡೋದಕ್ಕೆ ಇಷ್ಟೊಂದು ಜನ ಪೈಪೋಟಿಯಲ್ಲಿ ಇಳಿದಿದ್ದಾರೆ. ಇವತ್ತು ಅದು ಸಮಾಜಕ್ಕೂ ಕೂಡ ಒಂದು ರೀತಿ ಒಳ್ಳೆಯದು. ಮತ್ತು ಇನ್ನೂ ಹೆಚ್ಚಿನ ವಿಚಾರ ಹೇಳಬೇಕಂತಂದರೆ ಹಿರಿಯರೆಲ್ಲ ಸೇರಿಸಿ ಚುನಾವಣೆ ಇಲ್ಲದೇ ಮಾಡ್ಬೋದಿತ್ತು. ಆದರೆ ಇವತ್ತು ಸ್ಪರ್ಧಾ ಯುಗ ನಿಮಗೆಲ್ಲರಿಗೂ ಗೊತ್ತಿರತಕ್ಕಂಥ ವಿಚಾರ. ಆ ಕಾರಣಕ್ಕೆ ಸ್ಪರ್ಧೆಯನ್ನು ಮಾಡೋದ್ರ ಮುಖಾಂತರ ಹೊಸ ಹೊಸ ಮುಖಗಳು ಸಮಾಜದ ಮುಂಚೂಣಿಯಲ್ಲಿ ಬರಲಿ, ಸಮಾಜದ ಸೇವೆಗೆ ಹೆಚ್ಚು ಹೆಚ್ಚು ಅಣಿಯಾಗಲಿ ಅನ್ನುವಂಥ ಆಸೆಯನ್ನು ವ್ಯಕ್ತಪಡಿಸ್ತಾ ನಾವು ಕೂಡ ಅದೇ ನಿಟ್ಟಿನಲ್ಲಿ ಮತದಾನ ಮಾಡೋದಕ್ಕೆ ಅಂಥೇಳಿ ನಾನು ಕೂಡ ಬಂದಿದ್ದೆ.
ಅಖಿಲ ಭಾರತ ವೀರಶೈವ ಮಹಾಸಭೆಯ ಧಾರವಾಡ ಜಿಲ್ಲಾ ಘಟಕದ ಕಾರ್ಯನಿರ್ವಾಹಕ ಸಮಿತಿ ಮತ್ತು ಅಧ್ಯಕ್ಷರ ಈ ಒಂದು ಚುನಾವಣೆಯಲ್ಲಿ ಇವತ್ತು ಭಾಳ ತುರುಸಿನ ಒಂದು ಚುನಾವಣೆ ನಡೀತಾ ಇದೆ. ಇದರಿಂದ ಇಡೀ ಜಿಲ್ಲೆಯ ವೀರಶೈವ ಲಿಂಗಾಯತ್ ಸಮಾಜಕ್ಕೂ ಕೂಡ ನಮ್ಮ ವೀರಶೈವ ಲಿಂಗಾಯತ ಸಮಾಜ ಮಹಾಸಭೆ ಇದೆ ಅಂತಕ್ಕಂಥದ್ದು ಒಂದು ತಿಳುವಳಿಕೆ ಕೂಡ ನಾವು ಪ್ರತಿಯೊಂದು ಗ್ರಾಮ ಮತ್ತು ಪ್ರತಿಯೊಂದು ತಾಲೂಕಿಗೂ ಕೂಡ ಈ ಒಂದು ಸಂದೇಶವನ್ನು ಕಳಿಸಿದಂತಾಗಿದೆ. ಈ ನಿಟ್ಟಿನಲ್ಲಿ ನಾನು ಕೂಡ ಈ ಹಿಂದಿನ ಅವಧಿಯಲ್ಲಿ ಜಿಲ್ಲಾ ಘಟಕದ ಕಾರ್ಯದರ್ಶಿಯಾಗಿ ಪ್ರಾಮಾಣಿಕವಾದಂಥ ಸೇವೆಯನ್ನು ಸಲ್ಲಿಸಿದ್ದೇನೆ. ಅದರಂತೆ ಈಗ ಬೇರೆಯವರಿಗೂ ಅವಕಾಶ ಸಿಗಲಿ ಅಂತಕ್ಕಂಥ ಒಂದು ದೃಷ್ಟಿಯಿಂದ ಎಲ್ಲ ಹಿರಿಯರ ಸಲಹೆ ಸೂಚನೆ ಮೇರೆಗೆ ಇವತ್ತು ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ನಾನು ನಿಂತಿದ್ದೇನೆ. ನನಗೆ ಜನರ ಆಶೀರ್ವಾದ ಮಾಡ್ತಾರೋ ಅಂತಕ್ಕಂಥದ್ದು ನನಗೆ ಇದೆ. ಆ ಕಾರಣದಿಂದ ಅವಕಾಶ ಸಿಕ್ಕರೆ ಈ ಸಮಾಜಕ್ಕೆ ಒಂದು ಒಳ್ಳೆ ಕೊಡುಗೆ ಕೊಡಬೇಕಂತೇಳಿ ನಾನು ಬಯಸಿದ್ದೇನೆ.
ಎಷ್ಟು ಮತಗಳಿದೆ?
ನಾನು ಜನರ ಈಗಿನ ಒಂದು ವಾತಾವರಣವನ್ನು ನೋಡಿದರೆ ಖಂಡಿತವಾಗಿಯೂ ನನ್ನ ಗೆಲುವು ನಿಶ್ಚಿತ ಅಂತ ನಾನು ಹೇಳ್ತೇನೆ.
ಇವತ್ತು ನಮ್ಮ ಅಖಿಲ ಭಾರತ ವೀರಶೈವ ಲಿಂಗಾಯತ ಸಮಾಜದ ವತಿಯಿಂದ ಏನು ಜಿಲ್ಲಾ ಮಟ್ಟದ ಮತ್ತು ತಾಲೂಕು ಮಟ್ಟದ ಚುನಾವಣೆಗಳು ನಮ್ಮ ಸಮಾಜ ಸಂಘಟನೆಗೆ, ಸಮಾಜದ ಬಡವರಿಗೆ ಮತ್ತು ಸಮಾಜದಲ್ಲಿ ಅನೇಕ ಜನ ಹಿಂದುಳಿದವರಿಗೆ ಅನುಕೂಲ ಆಗಲಿ ಅಂತ ಏನು ನಮ್ಮ ವೀರಶೈವ ಮಹಾಸಭಾದಿಂದ ಈ ಜಿಲ್ಲಾ ಘಟಕ ಮತ್ತು ತಾಲೂಕು ಘಟಕದ ಚುನಾವಣೆಗಳು ನಡೀತಾ ಇದ್ದಾವೆ. ಇದರಲ್ಲಿ ಎಲ್ಲರೂ ಯಾರ್ಯಾರು ಪಾರ್ಟಿಸಿಪೇಟ್ ಮಾಡಿದಾರೆ ಎಲ್ಲರೂ ಸಮಾಜದವರೇ ಇದ್ದಿದ್ದರಿಂದ ಎಲ್ಲರೂ ಯಾರೇ ನಾವು ಈ ಚುನಾವಣೆಯಲ್ಲಿ ಗೆದ್ದರು ಸೋತರು ಕೂಡ ಸಮಾಜವನ್ನು ಸಂಘಟನೆ ಮಾಡುವತ್ತ ಯಾರು ಯಾವುದೋ ವೈಮನಸ್ಸಿಲ್ಲಾರ್ದಂಗೆ ನಾವು ಮುಂದೆ ಬರೋದ್ರಾಗ ಈ ಸಮಾಜ ಸಂಘಟನೆ ಮಾಡೋದ್ರಾಗ ಕೈಗೂಡಿಸ್ತೇವೆ ಅಂತ ಈ ಸಂದರ್ಭದಾಗ ಹೇಳಕ್ಕೆ ಬಯಸ್ತೀನಿ.
ಆ ಕಡೆ ಹಿಂದೆ ಸರಿ.